ಬಂಧುಲೆ, ಇನಿತ ವಿಷಯ ಕುರ್ಆನ್. ಬಂಧುಲೆ, ಈ ಕುರ್ಆನ್ ಮುಸ್ಲಿಂ ಧರ್ಮದ ಒಂಜಿ ಪವಿತ್ರ ಆಯಿನ ಗ್ರಂಥ ಆದುಪುಂಡು. ಇನಿತ ವಿಷಯನ ಮಾತೇರ್ಲ ಸ್ಕಿಪ್ ಮನ್ಪಂದೆ ಕೇನ್ಲೆ. Welcome back to Mangalore Voice Kannada YouTube channel. ವಿಷಯನ ಸುರುಮನ್ಪುಗ. ಬಂಧುಲೆ, ಕುರ್ಆನ್ ಒಂದು ಮುಸ್ಲಿಂ ಧರ್ಮದ ಒಂಜಿ ಪವಿತ್ರ ಆಯಿನ ಗ್ರಂಥ. ಕುರ್ಆನ್ ಗ್ರಂಥನ ಮುಸಹಫ್ ಪಂಡದು ಲೆಪ್ಪುವೇರು. ಈ ಕುರ್ಆನ್ ಗ್ರಂಥ ನರಮಾಣಿಲು ಬರೆತಿನ ಗ್ರಂಥ ಅತ್. ದೇವರಾಯಿನ ಅಲ್ಲಾಹು ಪ್ರವಾದಿ ಮುಹಮ್ಮದ್ ಪೈಗಂಬರ್ ಸುಲ್ಲಲ್ಲಾಹು ಅಲೈಹಿ ವಸಲ್ಲಮರೆಗ್ ಕೊರ್ತಿನ ಗ್ರಂಥ. ನಿಕ್ಲೆಗ್ ಇಸ್ಲಾಂ ಧರ್ಮ ದಾದಾ ಪಂಡ ಕಲ್ಪೊಡಾಂದ ನಿಕ್ಲು ಸುರೂಕು ಕುರ್ಆನ್ ಓದೊಡು. ನಿಕ್ಲೆಗ್ ಇಸ್ಲಾಂ ಧರ್ಮದ ಮಿತ್ತು ಉಪ್ಪುನ ಮಾತಾ ಸಂಶಯಗಳ ಉತ್ತರ ಕುರ್ಆನ್ಡ್ ತಿಕ್ಕುಂಡು. ಕುರ್ಆನದ ಬೊಕೊಂಜಿ ವಿಸ್ಮಯ ದಾದ ಪಂಡ ನಿಕ್ಲು ಕುರ್ಆನನು ಏತ್ ಓದುಂಡಲ ನಿಕ್ಲೆಗ್ ನನ ಯಾವು ಓದನೆನು ಉಂತಾಗ ಪಂಡದು ಮನಸ್ಸು ಬರ್ಪುನೆ ಇಜ್ಜಿ. ಕುರ್ಆನನು ನನಲ ಓದುಗ ನನಲ ಓದುಗ ಪಂಡದು ಆಪುಂಡು. ಉಂದು ಕುರ್ಆನನ ಒಂಜಿ ವಿಶೇಷ. ಬೋಡಾಂಡ ನಿಕ್ಲು ಒರ ಓದುದು ತೂಲೆ, ಅಪಗ ನಿಕ್ಲೆಗೆ ಗೊತ್ತಾವು. ಕುರ್ಆನದ ಎದುರುಡು ಸೈನ್ಸ್ಲ ಸೋತುದು ಪೋತುಂಡು. ಕುರ್ಆನನ ನಿಕ್ಲು ಓದ್ಯರ ಸುರು ಮಂತುಂಡ ಅವು ಓದುದು ಮುಗಿನೆಡ್ದು ದುಂಬು ನಿಕ್ಲು ಇಸ್ಲಾಂ ಧರ್ಮನು ಸೇರುವಾರು. ಅಂಚಿನ ಒಂಜಿ ಶಕ್ತಿ ಕುರ್ಆನ್ಗ್ ಉಂಡು. ಇತ್ತೆ ಕನ್ನಡ ಭಾಷೆಡ್ಲ ಕುರ್ಆನದ ಅರ್ಥ ತಿಕ್ಕುಂಡು. ಇನಿತ ವಿಷಯ ನಿಕ್ಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ದು ನಿಕ್ಲನ ಜೋಸಿಲೆಗ್ ಕುಟುಂಬದಕಲೆಗ್ ಈ ವಿಡಿಯೋನು ಕಡುಪುಡಾಲೆ.